ಚಿಗರಿ
ಚಿಗರಿಯಾಗಿ ಕೂತಿದ್ದ. ಬ್ಯಾಟಿ ಆಡಕ್ ಮಾಳಿಂಗರಾಯ ಜಕ್ರಾಯ ಬಂದಿದ್ರು.
ಹೌದು ಹೌದು ಬಂದಿದ್ರು.
ಎರಳಿ ಮ್ಯಾಗ ಕಣ್ಣು ಹೋಯ್ತು.
ಹಾ.
ಈ ಬ್ಯಾಟಿಗೆ ನಾ ಬಿಡಬಾರ್ದು ತಿಳ್ಕೊಂಡು ಮಾಳಿಂಗರಾಯ ಬೆನ್ ಹತ್ತದ.
ಹೌದು.
ಮಾಳಿಂಗರಾಯ ಹ್ಯಾಂಗ ಬೆನ್ ಹತ್ತನ ಹಾಂಗ ಚಿಗರಿ ಮುಂದಾಗಲ್ಕತ್ತು.
ಹೌದು.
ಮುಂದ್ ಹೋಗಿ ಡೋಣಿ ಹಾಕ್ಯಾರ ಕೆರೆಯಾಗ ಜಿಗಿತ್ತು.
ಹಾ.
ಇಲ್ಲಿ ಆದ್ರೂ ಚಿಗರಿ ಸಿಗುತ್ತ ತಿಳ್ಕೊಂಡು ಮಾಳಿಂಗರಾಯನ ಡೋಣಿ ಹಾಕ್ಯಾರ ಕೆರೆಯಾಗ ಜಿಗದ.
ಹೌದು.
ಇದ್ರಾಗೆ ಒಂದು ಪ್ರಶ್ನೆ ಕೇಳ್ಯಾರ ಅವ್ರು.
ಕೇಳ್ಯಾರಲ್ರಿ.
ಹಾವಾಗಿ ಹರಿದಾದ ಭಂಡಾರ, ತೇಳಾಗಿ ಚಿಮ್ಮ್ಯಾದ ಭಂಡಾರ.
ಹೌದು, ಇಂಥ ಬಾಳ ಹಿಡಿತಾರ ಸರ್.
ಹಿಂದೆ ಸಿರ್ಸೈಲ ಕಾಕ ಹಾಡ್ಯಾನ.
ಹೌದು, ಬಾಳ ಹುಷಾರ್ನು ಹಾರ.
ಎದ್ರ ಬಗ್ಗೆ ಹಾಡ್ಯಾನ? ಕಂಬಳಿ ಬಗ್ಗೆ ಹಾಡ್ಯಾನ.
ಹೌದು ಹೌದು.
ಹಾವಾಗಿ ಹರಿದದ ಕಂಬಳಿ, ತೇಳಾಗಿ ಚಿಮ್ಮ್ಯಾದ ಕಂಬಳಿ, ಭೀಷಡಿ ಮಳಿ ಕರೆದ ಕಂಬಳಿ,
ಹಾ. ಕಂಬಳಿ,
ಬೆಂಕಿಯಾಗಿ ಉರಿದದ ಕಂಬಳಿ.
ಹೌದು.
ಕಂಬಳಿ ಟೈಪ್ ಆ ಭಂಡಾರ ಬಗ್ಗೆ ನೀವು ಹಾಡಿರಲ್ಲ. ಈ ಭಂಡಾರ ಎಲ್ಲಿ ಹಾವಾಗಿ ಹರಿದದ, ಎಲ್ಲಿ ತೇಳಾಗಿ ಚಿಮ್ಮ್ಯಾದ, ಎಲ್ಲಿ ಬೆಂಕಿಯಾಗಿ ಉರಿದದ ಅಂತ ಕೇಳ್ಯಾರ ಅವರು.
ಅಬ್ಬಾ. ಹ್ಞೂ. ಹಲೋ.
ಸಭಾ ಪಂಡಿತರಲ್ಲಿ
ಹೌದಪ್ಪ ಹೌದು.
ಸಹ ವಿನಯದ ಪ್ರಾರ್ಥನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ಅದಕ್ಕೆ ಮಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗೆ ಹೇಳಿದ್ರಲ್ಲ ಅಮರಣ್ಣ.
ಏನ್ ಹೇಳ್ಯಾರಿಪ್ಪ ಮಾತಾ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಧನಕ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಧನಕ ಧನಕ.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿವಿಲ್ಲ ದನಕ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
12ನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳಿದ್ರಿಪ್ಪ.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಬರ್ತಾರ ಮುಂದೆ ಕೇಳ್ರಲ್ಲ.
ಏ ಪಿ, ಇವ್ ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಸ್ವಲ್ಪ ಸ್ವಲ್ಪ ಗಪ್ಪಾರ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದು, ಇದು ಹೆಂಗ್ರಿ?
ಗಿಡ ನೋಡ್ಲಕ್ಕ ಬಾಳ ದೊಡ್ಡದೈತಿ ಅಮರಣ್ಣ.
ಕೈಯಾಗರೆ ಬಂಡಿ ಹಿಡ್ಸಲಾಗೈತಿ.
ಆ ಗಿಡದಾಗ ಒಂದು ದಿವಸ ಹೂವಾಗಿಲ್ಲ, ಹಣ್ಣಾಗಿಲ್ಲ, ಯಾರಿಗೆ ಸೈತಿ ನೆರಳು ಕೊಟ್ಟಿಲ್ಲ.
ಹೌದು.
ಅಂತ ಗಿಡ ತಗೊಂಡು ಏನು ಮಾಡೋದೈತಿ?
ಸಣ್ಣ ಕಡ್ದು ಒಲಿಗಚ್ಚದೈತಿ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಇದು ಹೆಂಗ್ರಿಪ್ಪ?
ಆಕಳ ನೋಡಕ ಬಾಳ ದೊಡ್ಡದೈತಿ,
ಹೇ ಭಾರಿ ಉದ್ದ ಐತಿ, ಹೌದು.
ಕಿಲಾರಿ ಐತಿ. ಕೋಡು ನೋಡು ಸುದ್ದದವು, ಬಾಲು ನೋಡು ಸುದ್ದದ, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ
ಸುದ್ದದವ.
ಆಕಳು ಮಾತ್ರ ಹಿಂಡಲಾಗ್ಯದ.
ಏ ಅಂತ ಆಕಳ ನಮಗೆ ಬ್ಯಾಡ್ರಿ, ಬೋತಲ್ ತಕ್ಕ ಕ್ಯಾನ್ಸಲ್ದಾಗ ಇರ್ಲಿಕ್ಕಿಲ್ಲ ಅದು.
ಇನ್ನ ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಹೌದು.
ನೋಡಕ್ ಭಾಳ ಚಂದ ಕಾಣಿಸ್ಲಿಕತ್ತಾರ, ಚಲೋ ಕಾಣಿಸ್ಲಿಕತ್ತಾರ.
ಏ ಭಾರಿ ಸಿನಿಮಾ ನಟಿ ಕಣ್ಣ ಕಾಣ್ತಾರ.
ಅವ್ರ ಸಿನಿಮಾ ನಟಿ ಹೆಂಗ್ ಕಾಣ್ತಾರ, ನಿಮ್ಮಂಥವ್ರು ಹೀರೋಗಳಂಗೆ ಕಣ್ಣಂಗೆ ಕಾಣಿಸ್ತಾರ.
ಏ
ಖರೆ ನಿಮ್ಮ ಯಾಕ ಚಲೋ ಇದ್ದಾರ ಬಲೆ ಯಾಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರೆ ಅವ್ರಿಗೆ ತಗೊಂಡು ಏನು ಮಾಡೋದೈತಿ?
ನಾ ಹೋಗ್ಕರ ಗಾಡ್ಯಾಗ ಹೇಳ್ತೀನಿ ರೀ ನಿಮ್ಗೆ.
ಎಷ್ಟೋ ಮಂದಿ ದೇವರ ಗುಡಿಗೆ ಬಂದು ಹಣಿ ಹೊಡಿತಾರ, ಹಣಿ ಹೊಡಿತಾರ.
ಹೌದಾ?
ಅವ್ರ ಮನಸ್ಸಿನೊಳಗೆ ಭಕ್ತಿ ಅನ್ನೋದು ಇರಲಿಲ್ಲ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವರು.
ಹೇಳ್ಯಾರಲ್ರಿ.
ಅದಕ್ಕೆ ಇರಲಿ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ಸರ್ ಅವರು
ಇರ್ಲಿ. ಹಾ, ಏನು ಕೇಳ್ಯಾರಿಪ್ಪ ಸರ್?
ಅಣ್ಣಾಜಿಯವರು ಕೇಳ್ಯಾರ ಅವರು.
ಹಾ ಸರ್, ಏನು ಹಾ
ಏನಂತ ಕೇಳ್ಯಾರ ಅಂತ ಕೇಳಿದ್ರ, ಮುಂದೆ ಆಗ್ತಕ್ಕಂಥ ಸುದ್ದಿ ಸೋಮುತ್ತೆ ಹೇಳ್ಯಾನ, ಬಿಜ್ಜರಿಗೆ ಬುಳರಾಯಿನೇ ಯಾಕೆ ಕ್ವಾಣೂರು ಮಠಕ್ಕೆ ಹೋದ
ಹೇಳ್ಯಾನ. ಹೌದು
ನೋಡ್ರಿ. ಅವರು ಸಂದರ್ಭಕ್ಕೆ ತಕ್ಕಂತೆ ನಡೆದಾರ ಅವರು.
ಹೌದು,
ಎಲ್ಲ ಕಡೆಗೆ ಗಾಣಿಗೇರ ಸಮಾಜದವ್ರು ಇದ್ರು.
ಇದ್ರು.
ಹೊನ್ನು ಹುಟ್ಟಿಗೆ ಅವರಿಗೆ ಯಾಕೆ ಆಶೀರ್ವಾದ ಮಾಡ್ದ ಮಾಳಿಂಗರಾಯ ಅಂದ್ರೆ ನಾ ಏನು ಹೇಳಬೇಕು?
ಯಾರು ಹೇಳ್ಬೇಕು ನಿಮಗ?
ನಿಮ್ಮ ಊರಾಗ ಸಾಕಷ್ಟು ಮಂದಿ ಅದಾರ, ನೀವೇ ಯಾಕೆ ಹಾಳಕತ್ತೀರಿ ಅಂದ ಕೂಡಲೇ ನಾ ಏನು ಹೇಳಬೇಕು?
ಅದಾರ. ಯಾನ್ ಹೇಳ್ಬೇಕು? ಏನ್ ಸುದ್ದಿ
ನೋಡ್ರಿ, ಏನೇನು ಆಗ್ಬೇಕದು ಆಗ್ತಿರ್ತಾವ.
ಹಾಕಿರ್ತಾವ
ಖರೆ ಅವ್ರು ಯಾಕೆ ಹೋದ್ರು, ಇವ್ರು ಯಾಕೆ ಹೋದ್ರು ಅಂತೇಳಿ ಹಿಂಗೆ ಕೇಳೋದು ನಮ್ಮದು ಧರ್ಮ ಅಲ್ಲ.
ಅಲ್ಲ.
ಸಂದರ್ಭಕ್ಕೆ ತಕ್ಕಂತೆ ನಡೆದಾರ ಅವರು,
ಹೌದು, ಯಾವ ಯಾವ ಸಂದರ್ಭಕ್ಕೆ ಹೆಂಗಿರ್ಬೇಕು ಹಂಗ ಹಾರ.
ಹೆಂಗಿರ್ಬೇಕು ಹಂಗೆ ಅದಾರ ಅವರು.
ಹೌದು,
ಖರೆ ಇಲ್ಲಿ ಸೋಮುತ್ಯ ಹೇಳಬೇಕಾದ್ರ ಕಾರಣ ಏನಂತ ಕೇಳಿದ್ರ, ಸೋಮುತ್ಯನ ಹೆಸರು ಬೆಳಕಿಗೆ ಬರಬೇಕಾಗಿತ್ತು.
ಏನ್ರಿ? ಹೌದು
ಅಲ್ಲಿ ಬಿಜ್ಜರಿಗೆ ಬುಳರಾಯನ ಯಾಕೆ ಹೋದಪ್ಪ ಅಂತ ಕೇಳಿದ್ರ, ಬಿಜ್ಜರಿಗೆ ಬುಳರಾಯನ ಹೆಸರ ಬೆಳಕಿಗೆ ಬರಬೇಕಾಗಿತ್ತು,
ಹೌದು ಹೌದು, ಬೆಳಕಿಗೆ ಬರ್ಬೇಕಾಗಿತ್ತು.
ಅವ್ರ ಕೀರ್ತಿ ಉಳಿಬೇಕಾಗಿತ್ತು.
ಹಾ
ದೇವರ ಗೆಳಿ ಬಪ್ಪಣ್ಣನ ಅವತಾರದೊಳಗಿದ್ದಾಗ
ಹೌದು, ಇದ್ದಾಗ.
ರುಮಚೂರಿ ವಾಯುಗಂಗಳ ಪಂಚಡಂಗಿ ತಯಾರು ಮಾಡಬೇಕಾಗಿತ್ತು.
ಹೌದು ಹೌದು,
ಎದರ ಸಲುವಾಗಿ? ಕ್ವಾಣೇಶ್ವರ ದೈತನ ಮರ್ದನ ಮಾಡೋ ಸಲುವಾಗಿ.
ಸಲುವಾಗಿ.
ಅಲ್ಲಿ ಎಷ್ಟು ಕಂಬಾರ ಕಾಳಣ್ಣ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಸಾಮಾನ್ಯಗಳು ತಯಾರಾಗಲ್ಲ. ಅದು ತ್ರಿಕಾಲ ಜ್ಞಾನಿ ದೇವರಗೆಳಿ ಬಪ್ಪಣ್ಣ
ಆಗಲ್ಲ ಅದು. ಹಾ ಹಾ, ತಿಳ್ಕೊಂಡ.
ತಿಳ್ಕೊಂಡು ಬೀರ್ ದೇವ್ರಿಗೆ ಹೇಳ್ತಾನ, ಯಪ್ಪ, ಈ ಕುಲುಮಿ ಒಳಗೆ ಮೂರು ಸಾಮಾನಿ ತಯಾರಾಗಬೇಕಾದ್ರೆ ಒಂದು ನರಬಲಿ ಆಗ್ಬೇಕಂದ.
ಏನಂತ? ಹಾ ಹೌದು, ನರಬಲಿ ಆಗ್ಬೇಕಂತ ಹೇಳ್ದ.
ಅಂದಾಗೆ ಮೂರು ಸಾಮಾನಿಗಳು ತಯಾರಾಗ್ತಾವತ್ ಹೇಳ್ದ.
ಹೌದು,
ಆ ಕುಲಿಮಿ ಒಳಗ ನಾ ಜಿಗಿತೀನಿ, ಮುಂದೆ ಮೂರು ಪಟ್ಟಾದ ಬಳಕ ಬಾರಮತಿ ಗೌಡರ ಹೊಟ್ಟಿಲೆ ಮಾಳಿಂಗರಾಯ ಹುಟ್ಟಿ ಬಂದು ನೀನು ಸೇವಾ ಮಾಡ್ತೀನಿ ಅಂದ ಯಾರು?
ಜಿಗಿತೀನಿ.
ದೇವರಿಗೆಳಿ ಬಪ್ಪಣ್ಣ.
ಹೌದು ಹೌದು,
ಕುಲಿಮಿ ಒಳಗ ಜಿಗದ ಜಿಗದ ಕೂಡಲೇ ಮೂರು ಸಾಮಾನಿಗಳು ತಯಾರಾದವು.
ಜಿಗದ.
ರುಮ್ ಚೂರಿ ವಾಯುಗಂಗಳ ಪಂಚಡಂಗಿ ಮೂರು ಸಾಮಾನಿಗಳು ತಗೊಂಡು ನಾಲ್ಕನೇ ದಿವಸಕ್ಕೆ ನಾಗನಕೆರೆ ಗ್ರಾಮಕ್ಕೆ ಬಂದ.
ಹೌದು ಹೌದು, ಬಂದ.
ನಾಗನಕೆರೆ ಗ್ರಾಮಕ್ಕೆ ಬಂದು ನಾಗರ ಮರ ಏರಿ ನಾಡಿನ ಹೊಲಮ ಸೋಸಿ ನೋಡ್ದ.
ಹಾ
ಮೂರು ದಿಕ್ಕ ಜೋಗುಳ ಪಾಡ್ತಿತ್ತು, ಜಂಬಿಗೆ ಜಂಬಕಂಡಿ ನಾಡ ಶಿವಾಳ ಬಿದ್ದಿತ್ತು.
ಹೌದು, ಹಾಳು ಬಿದ್ದಿತ್ತು.
ನಾಗರ ಮರ ಇಳಿಯುವಂತ ಸಮಯದೊಳಗೆ ನಾಗೇಶ್ ಕೇಳ್ತಾನ, ಯಪ್ಪ, ನಾನು ಮ್ಯಾಗೇರಿ ನಾಡಿನ ಹೊಲಮ ಸೋಸಿ ನೋಡಿದಿ, ಸೋಸಿ ನೋಡಿದಿ, ಇಲ್ಲಿಗೆ ಬಂದಿದೆ ನಂಗೆ ನನಗೆ ಏನಾರ ಖೂನ ಕೊಡು ಅಂದ ನಾಗೇಶ.
ಏನಂತ? ಹೌದು, ಹಾ ಹೌದು,
ಅವಾಗ ನಾಗೇಶಗೆ ಏನು ಖೂನ ಕೊಟ್ಟ ನನ್ನ ಅಪ್ಪ ಲಿಂಗ ಬೀರಣದೇವ್ರ ಅಂತ ಕೇಳಿದ್ರ, ನಾಲ್ಕನೇ ದಿವಸಕ್ಕೆ ನಾಗನಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದೀನಿ, ಈ ನಾಗನಕೆರೆ ಅಂತಕ್ಕಂಥ ಗ್ರಾಮ ಮುರಿದು ನಾಡಿಗೆ ಮೊದಲು ನಾಗಠಾಣ ಅನಿಸ್ತೀನಿ ಅಂದ ಬೀರದೇವ್ರ.
ಏನು ಕೊಟ್ಟ? ಹೌದು, ಹೌದು.
ನಾಗಠಾಣ ಅನಿಸ್ತೀನಿ ತಿಳಿದುಕೊಂಡು ಮುಂದೆ ಹೋಗಿ ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡ್ದ.
ಹಾ. ಹೌದು ಹೌದು.
ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡಿ ಕ್ವಾಣಗನೂರು ಅನಿಸದ.
ಅನಸದ.
ಮುಂದೆ ಬಾರಹಟ್ಟಿ ಒಳಗೆ 12 ವರ್ಷ ಎಳೆಗಳದ.
ಹೌದು.
ಗೋಡಾಗೆರೆ ಗುಡ್ಡದೊಳಗೆ ಹಗಲು 12 ವರ್ಷ ಇರುಳು 12 ವರ್ಷ ಎಳೆಗಳದ.
ಹ್ಞೂ.
ಅಷ್ಟ್ರೊಳಗೆ ಮಾಳಿಂಗರಾಯ್ ಬೆಳೆದು ದೊಡ್ಡವಾಗಿದ್ದ.
ಆಗಿದ್ದ.
ದೊಡ್ಡವಾಗಿದ್ದ.
ಹಾ.
ಸಾಕ್ಷಾತ್ ಪಾರ್ವತಿ ಪರಮೇಶ್ವರರು ಬಂದಿದ್ರು.
ಬಂದಿದ್ರು.
ಎಕ್ಕಿ ಗಿಡದ ಬುಡಕ್ಕೆ ಎರಳಿಯಾಗಿ ಹೋಗಿ ಮಾಳಿಂಗರಾಯ್ ಬ್ಯಾಟಿ ಆಳಕ್ಕೆ ಬರ್ತಾನ.
ಹೌದು.
ಆ ಸಮಯದೊಳಗೆ ಹೋಗಿ ನೀ ಶಿಷ್ಯನ ಕೂಡು, ಶಿಷ್ಯಾಗ ಹಿಡಿ ಅಂತೇಳಿ ಅವಾಗ ಪಾರ್ವತಿ ಪರಮೇಶ್ವರ ಆಶೀರ್ವಾದ ಮಾಡಿದ್ರು.
ಹಾ. ಹೌದು ಹೌದು.
ನನ್ನಪ್ಪ ಲಿಂಗ ಬೀರಣ್ಣ ದೇವರ ಎಕ್ಕಿ ಗಿಡದ ಬುಡಕ ಆ ಎರಳಿಯಾಗಿ ಅಲ್ಲಿ ಕೂತಿದ್ದ.
ಹೌದು.
ಎರಳಿ ಅಂದ್ರೇನು?
ಚಿಗರಿ.
ಚಿಗರಿಯಾಗಿ ಕೂತಿದ್ದ. ಬ್ಯಾಟಿ ಆಡಕ್ಕೆ ಮಾಳಿಂಗರಾಯ ಜಕರಾಯ ಬಂದಿದ್ರು.
ಹೌದು ಹೌದು, ಬಂದಿದ್ರು.
ಎರಳಿ ಮ್ಯಾಗ ಕಣ್ಣು ಹೋಯ್ತು.
ಹಾ.
ಈ ಬ್ಯಾಟಿಗೆ ನಾ ಬಿಡಬಾರ್ದು ತಿಳ್ಕೊಂಡು ಮಾಳಿಂಗರಾಯ್ ಬೆನ್ ಹತ್ತದ.
ಹೌದು.
ಮಾಳಿಂಗರಾಯ್ ಹ್ಯಾಂಗ ಬೆನ್ ಹತ್ತನ ಹಾಂಗ ಚಿಗರಿ ಮುಂದಾಗಲ್ಕತ್ತು.
ಹೌದು.
ಮುಂದ್ ಹೋಗಿ ಡೋಣಿ ಹಾಕ್ಯಾರ ಕೆರೆಯಾಗ ಜಿಗಿತ್ತು.
ಹಾ.
ಇಲ್ಲಿ ಆದ್ರೂ ಚಿಗರಿ ಸಿಗುತ್ತ ತಿಳ್ಕೊಂಡು ಮಾಳಿಂಗರಾಯನ ಡೋಣಿ ಹಾಕ್ಯಾರ ಕೆರೆಯಾಗ ಜಿಗದ.
ಹೌದು.
ಪಾತಾಳದಾಗ ಚಿಗರಿ ರೂಪ ಹೋಗಿ ಗುರುವಿನ ರೂಪ ತೊಟ್ಟ ಲಿಂಗ ಬೀರಣ್ಣ ದೇವರ.
ಹೌದು.
ಮಾಳಿಂಗರಾಯ ಹೋಗಿ ಗುರುವಿನ ಕೂಡ್ದ.
ಕೂಡ್ದ.
ಗುರುವಿಗೆ ಕೂಡ್ದ ಕೂಡಲೇ ಮಾಳಿಂಗರಾಯ ಹೇಳ್ತಾನ ಆಕಾಶವಾಣಿ ಮುಖಾಂತರ ತಾಯಿಗೆ.
ಏನಂತ ಹೇಳ್ತಾನ್ರಿ?
ತಾಯಿ ಯಾರು? ಕನಬಾಯಿಗೆ.
ಹೌದು.
ಯವ್ವಾ, ಪಾತಾಳದಾಗ ನಾ ಗುರುವಿನ ಕೂಡೀನಿ.
ಕೂಡೀನಿ.
ನಾ ಗುರುವಿಗೆ ಕರ್ಕೊಂಡು ಮ್ಯಾಗ ಬರ್ತೀನಿ ತಾಯಿ.
ಹಾ.
ಆ ಉಮರಾಜದೊಳಗ ನೆಲಬುಯ್ಯರದೊಳಗ ವಡ್ಡಿವಾಲಗ ಶಿವಾಸ್ಥಾನ ಅದಾವ.
ಅದಾವ.
ಎಲ್ಲಿ ಅದಾವ?
ನೆಲಭೂಮಿಯರ್ದಾಗ.
ನೆಲಭುಯ್ಯರದೊಳಗ ಉಮರಾಜದೊಳಗ ವಡ್ಡಿವಾಲಗ ಶಿವಾಸ್ಥಾನ ಅದಾವ.
ಅದಾವ.
ಗುರುವಿಗೆ ತಗೊಂಡು ಮ್ಯಾಗ ಬರುವಂತ ಸಮಯದೊಳಗ ಆ ವಡ್ಡಿ ವಾಲಗ ನನ್ನ ಗುರುವಿನ ಮುಂದೆ ನೋಡಿಸ್ಬೇಕ ತಾಯಿ ಅಂತೇಳಿ ಆಕಾಶವಾಣಿ ಮುಖಾಂತರ ಹೇಳಿದಾಗ ಆ ಗುರುವಿಗೆ ಕರ್ಕೊಂಡು ಮ್ಯಾಗ ಬಂದಾಗ ವಡ್ಡಿ ವಾಲಗ ಶಿವಾಸ್ಥಾನ ನುಡಿಸ್ಯಾರ.
ಹಾ. ಹೌದು ಹೌದು.
ಹಿಂಗ ಸಿದ್ಧಟ್ಟಿಗೆ ವಿಷಯ ಐತಿ.
ಐತಿ.
ಇದ್ರಾಗೆ ಒಂದು ಪ್ರಶ್ನೆ ಕೇಳ್ಯಾರ ಅವರು.
ಕೇಳ್ಯಾರಲ್ರಿ.
ಹಾವಾಗಿ ಹರಿದಾದ ಭಂಡಾರ, ತೇಳಾಗಿ ಚಿಮ್ಮ್ಯಾದ ಭಂಡಾರ.
ಹೌದು, ಇಂಥ ಬಾಳ ಹಿಡಿತಾರ ಸರ್.
ಹಿಂದೆ ಸಿರ್ಸೈಲ ಕಾಕ ಹಾಡ್ಯಾನ.
ಹೌದು, ಬಾಳ ಹುಷಾರಿನ ಹಾರ.
ಎದ್ರ ಬಗ್ಗೆ ಹಾಡ್ಯಾನ? ಕಂಬಳಿ ಬಗ್ಗೆ ಹಾಡ್ಯಾನ.
ಹೌದು ಹೌದು.
ಹಾವಾಗಿ ಹರಿದದ ಕಂಬಳಿ, ತೇಳಾಗಿ ಚಿಮ್ಮ್ಯಾದ ಕಂಬಳಿ, ಭೀಷಡಿ ಮಳಿ ಕರೆದ ಕಂಬಳಿ,
ಹಾ. ಕಂಬಳಿ,
ಬೆಂಕಿಯಾಗಿ ಉರಿದದ ಕಂಬಳಿ, ಕಂಬಳಿ ಟೈಪ್ ಭಂಡಾರ ಬಗ್ಗೆ ನೀವು ಹಾಡಿರಲ್ಲ.
ಹೌದು.
ಈ ಭಂಡಾರ ಎಲ್ಲಿ ಹಾವಾಗಿ ಹರಿದದ, ಎಲ್ಲಿ ತೇಳಾಗಿ ಚಿಮ್ಮ್ಯಾದ, ಎಲ್ಲಿ ಬೆಂಕಿಯಾಗಿ ಉರಿದದ ಅಂತ ಕೇಳ್ಯಾರ ಅವರು.
ಅಬ್ಬಬ್ಬಬ್ಬಬ್ಬ. ಹ್ಞೂ.
ಇದು ನೋಡ್ರಿ, ದಿಳ್ಳಿ ಬಾದಶನ ಆಸ್ಥಾನದೊಳಗೆ ವಡ್ಡಿ ವಾಲಗ ಶಿವಾಸ್ಥಾನ ಇದ್ದು.
ಹೌದು, ಇತ್ತು.
ಅದ್ರ ಮ್ಯಾಗ ಸಿಕ್ಕ ಏನಾಗಿತ್ತು?
ಏನಾಗಿತ್ತು?
ಇದು ಜಾತ ಜ್ಯೋತಿ ಜಕ್ಕಪ್ಪ ಮಾಳಿಂಗರಾಯಿಗೆ ಸಿಗಬೇಕಂತೇಳಿ ಅದ್ರ ಮ್ಯಾಗ ಪರಶಿವನ ಸಿಕ್ಕ ಆಗಿತ್ತು.
ಹೌದು.
ದಿಳ್ಳಿ ಬಾದಿಶ ಇಸ್ಲಾಮ ಧರ್ಮದ ಹೋಗಿ ಮುಟ್ಟಿದ್ರೆ ಹಾವಾಗಿ ಹರಿತಿತ್ತು, ತೇಳಾಗಿ ಚಿಮ್ತಿತ್ತು, ಬೆಂಕಿಯಾಗಿ ಉರಿತಿತ್ತು.
ಹೌದು.
ಅಂದ್ರೂ ಕೂಡ ಕೂಸಿಗೆ ಜೋಪಾನ ಮಾಡ್ದಂಗೆ ಮಾಡ್ತಿದ್ದ ಭಾಷೆ.
ಹೌದು.
ಅಂದ್ರೂ ಕೂಡ ಅವನಿಗೆ ಮುಟ್ಟು ಕೊಡ್ತಿದ್ದಿಲ್ಲ.
ಇಲ್ಲ.
ಅಲ್ಲಿ ವಡ್ಡಿವಾಲಗ ಶಿವಾಸ್ಥಾನದ ಸಂಗಟ ಅಲ್ಲಿ ಭಂಡಾರ ಇತ್ತು, ಅಲ್ಲಿ ಹಾವಾಗಿ ಹರಿದಾದ, ತೇಳಾಗಿ ಚಿಮ್ಮ್ಯಾದ, ಬೆಂಕಿಯಾಗಿ ಉರಿದಾದ.
ಹಾ.
ಇದೇ ಸಮಯದೊಳಗೆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಕನುಸಾರ ಹಿಂಗೆ ಕೊಲ್ಲ ಐತಿ.
ಹಿಂಗ ಕುಲ್ಲ ಇದ್ರ ಬಿಟ್ಟು ಬ್ಯಾರೆ ಇತ್ತಾರ ಮುಂದಿನ ಸಂದಿಗೆ ಹೇಳ್ರಿ ಆದ್ರ ನೀವು.
ಇದ್ರ ಮುಂದೆ ಬ್ಯಾರೆ ಇಲ್ಲ.
ಹೌದು ಹೌದು.
ಇಲ್ಲೇ ಬೆಂಕಿಯಾಗಿ ಉರಿದದ, ಇಲ್ಲೇ ಹಾವಾಗಿ ಹರಿದದ, ಇಲ್ಲೇ ತೇಳಾಗಿ ಚಿಮ್ಮ್ಯಾದ.
ಚಿಮ್ಮ್ಯಾದ.
ಯಾವ ಸಮಯದೊಳಗಂತ ಕೇಳಿದ್ರ ದಿಳ್ಳಿ ಬಾದಶ ವಡ್ಡಿ ವಾಲಗ ಶಿವಾಸ್ಥಾನಕ್ಕೆ ಹೋಗಿ ಮುಟ್ಟುವಂಥ ಸಮಯದೊಳಗ ಹಿಂಗೆ ಬೆಂಕಿಯಾಗಿ ಉರಿದದ, ಅಲ್ಲಿ ಭಂಡಾರ ಇತ್ತು ಅಂತಕ್ಕಂಥದ್ದು ವಾದ ನಮ್ಮದೈತಿ.
ಹಾ. ಹೌದು. ಹೌದು ಹೌದು.
ಅದಕ್ಕೆ ಇದು ಅಲ್ಲ ಪುಂಡ್ಲಿಕಣ್ಣ ಬ್ಯಾರೇನೇ ಐತಿ ಅಂತ ಹೇಳಿದ್ರೆ ನಮ್ದೇನು ಅಭ್ಯಂತರ ಇಲ್ಲ.
ಇಲ್ಲ ಇಲ್ಲ.
ಇದಕ್ಕೆ ಬಿಟ್ಟು ಬಹುಶಃ ಅನ್ಸರ್ ಇರ್ಲಿಕ್ಕಿಲ್ಲ ಅನಿಸ್ತದ ನನಗೆ.
ಅನಿಸ್ತದ.
ಯಾಕಂತ ಕೇಳಿದ್ರ ಹಾಲು ಮತ್ತ ಅನ್ನೋದು ಒಂದು ಸಾಗರ ಇದ್ದಂಗ.
ಹಾ. ಹೌದು.
ಆ ಸಾಗರದಾಗ ಒಂದು ಕಡ್ಡಿ ಎದ್ದಿ ಮ್ಯಾಗ ಎಟ್ಟು ತೆಗಿತೇವೆ ನೋಡು, ಅದಕ್ಕೆ ಎಷ್ಟು ನೀರು ಹತ್ತೇವೆ ನೋಡು, ಅಷ್ಟೇ ನಾವು ಕಲಿತೀವಿ.
ಹಾ. ಹೌದು.
ಇನ್ನ ಸಮುದ್ರ ಭಾಳ ಅದ.
ಆದ.
ಅದಕ್ಕೆ ಇನ್ನೂ ಒಂದು ಮಾತು ಕೇಳ್ಯಾರ ಅವರು.
ಏನ್ರಿ?
ಏನು ಕೇಳ್ಯಾರ ಅಂತ ಕೇಳಿದ್ರ, ನರಗಲ ಪಡಿ ಮ್ಯಾಲ ಎಲ್ಲಿ ಅಗ್ನಿಕೊಂಡದಾಗ ಮಾಳಪ್ಪ ಜಿಗದು ಮುಂಡಾಗ ನೂರು ಮ್ಯಾಲ ಬಂಡ ಗಲ್ಲಿನ ಮ್ಯಾಗ ಹೋಗಿ ಮಾಳಪ್ಪ ಕೂತ.
ಹ್ಞೂ. ಹಾ. ಹಾ.
ಆ ಇಲ್ಲಿದಿಂದ ಮತ್ತೆ ಮುಂದೆ ಇತಿಹಾಸ ಹೇಳು ಪುಂಡ್ಲಿಕಣ್ಣ ಅಂತ ಹೇಳ್ಯಾರ ಅವರು.
ಹೌದು.
ಇತಿಹಾಸ ಹೇಳಬೇಕಾದ್ರೆ ಟೈಮ್ ಆಗ್ತದ, ಹೇಳೋಣ ಬೇಡ್ರಿ. ಹೇಳಮ್ರಿ.
ಹೇಳೋಮೇನ ಬ್ಯಾಡ್ರಿ.
ಹಾ. ಇಲ್ಲ.
ಮತ್ತೆ ಹೇಳಕರ ಬಂದು ಬಂದು ಬ್ಯಾಡ ಬ್ಯಾಡ್ರಿ.
ಒಟ್ಟು ಹಾಡುಗಳನ್ನು ಜಾಸ್ತಿ ಆಗಬೇಕು, ಮಾತುಗಳನ್ನು ಕಡಿಮೆ ಆಗಬೇಕು.
ಹೌದು ಹೌದು.
ಹಾ.
ಇರ್ಲಿ.
ಯಾಕ ಇದು ಇತಿಹಾಸ ಹೇಳಿ ಮತ್ತೆ ಅವ್ರಿಗೆ ನಾ ಎರಡು ಪ್ರಶ್ನೆ ಕೇಳಬೇಕು ಅನ್ನೋದಾಗ ಮತ್ತೆ ಟೈಮ್ ಭಾಳ ಹೋಗ್ತಿರ್ತದ. ಇಲ್ಲಿ ಕಾರ್ಯಕ್ರಮ ಹೆಂಗೆ ಆಗಬೇಕು ಗೊತ್ತದನು ಅಮರಣ್ಣ?
ಹೆಂಗ ಆಗ್ಬೇಕ್ರಿ?
ಹೇಳಿದ್ರು ಕಮಿಟಿ ಅವರು.
ಏನತ್ತ?
ಹಾಡುಗಳನ್ನು ಜಾಸ್ತಿ ಆಗಬೇಕು.
ಹೌದು, ಮಾತುಗಳು ಕಮ್ಮಿ ಆಗ್ಬೇಕು.
ಮಾತುಗಳು ಕಡಿಮೆ ಆಗಬೇಕು.
ಹ್ಞೂ.
ಕಾರ್ಯಕ್ರಮ ಹೆಂಗೆ ಆಗಬೇಕು ಹೆಂಗೆ ಆಗಬಾರ್ದು ಅಂತ ಕೇಳಿದ್ರ, ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವರು.
ಹೆಂಗ ಆಗ್ಬೇಕು ಕಾರ್ಯಕ್ರಮ? ಏನತ್ತ?
ಏ ದೋಸ್ತ್, ಮುಂದೆ ಶ್ರಾವಣ ಬರ್ತದ, ಈಗ ಶ್ರಾವಣಿ ಅದ.
ಹೌದು.
ಶ್ರಾವಣ ಬರಕ್ಕಿಂತ ಮೊದಲು ಮಾತಾಡ್ತಿದ್ರು ಅವ್ರು.
ಹೌದು ಹೌದು. ಏನು ಮಾತಾಡ್ತಿದ್ರು?
ಏ ದೋಸ್ತ್, ಮುಂದೆ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲು ತೆಗಿತೈತಿ ಹಿರಿಯರು ಹೇಳ್ತಾರ.
ಹೇಳ್ತಾರ.
ಶ್ರಾವಣದಾಗ ಮನೆಗೆ ಖಂಡ ಒಯ್ಯೋದು ಆಗೋದಿಲ್ಲ.
ಹೌದು, ಚಿಕನ್ ಒಯ್ಯೋದಾಗೋದಿಲ್ಲ.
ಆ ಶ್ರಾವಣ ಬರಕ್ಕಿಂತ ಮೊದಲೇ ಪಾರ್ಟಿ ಮಾಡ್ಬೇಕಂದ್ರತ್ತಿ ಅವರು.
ಹೌದು ದೋಸ್ತರು.
ಒಬ್ಬ ದಾರದ ಖರ್ಚು ವರಸ್ಕೊಂಡ, ಒಬ್ಬ ಅನ್ನದ ಖರ್ಚು ವರಸ್ಕೊಂಡ, ಒಬ್ಬ ಮರಿ ಖರ್ಚು ವರಸ್ಕೊಂಡ.
ಹಾ.
ಮರಿ ಖರ್ಚು ವರಸ್ಕೊಂಡ ಹೇಳ್ತಾನ, ಏ ದೋಸ್ತ, ನೀವೇನು ವಿಚಾರ ಮಾಡಕ್ ಹೋಗ್ಬೇಡ್ರು, ರೊಕ್ಕ ಕೊಟ್ಟು ಕರ್ಜಿಗೆ ಬಾಜಾರ್ಗೆ ಹೋಗಿ ನಾ ಏನು ರೊಕ್ಕ ಕೊಟ್ಟು ಮರಿ ತರುದಿಲ್ಲ.
ಏನತ್ತ?
ಇಲ್ಲ.
ಮನೆಗೆ ಹಾಲು ಕುಡಿಯೋ ಮರಿ ಅದ.
ಹೌದು, ಸೊಕ್ಕಿನ ಮರಿ ಆದ.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ಮಾತ್ರ ಹೆಂಡತಿ ಭಾಳ ಜಾಬದಳು, ಮನ್ಯಾನ ಮರಿ ಹೆಂಗ ತರ್ಲಿ ಅಂದೇವ.
ಹೋ ತೋ ತೋ ಕಿದ್ ನೋಡ್ಕಿಲಿ ಚಂದೋಣ ಹೆಣ್ತಿಗಂಜು ಕಂಪನಿ.
ಹಾ.
ಆ.
ಏ ಹುಲಿ, ನೀ ಸುಮ್ಕೊಂಡು ಹಾ.
ಹೌದು, ಹುಲಿ ಇರ್ಬೇಕು.
ಇರ್ಬೇಕು ಹುಲಿ.
ಹಾ.
ಹಾ, ನೀ ಅಂಜಲಕ್ಕೆ ಏನು ಕಾರಣದ ಗೊತ್ತದನು? ನಿನ್ನ ಮೈಯಾಗ ಮತ್ತೊಬ್ಬ ಪರಮಾತ್ಮ ಅದಾನ, ಅದ್ರ ಸಲುವಾಗಿ ನೀ ಅಂಜಲ ಅನ್ಸ್ಲಕತ್ತಿದಿ. ನೀ ಪರಮಾತ್ಮ ಹೇಳ್ದ ಬಳಕ ನೀನು ಅಣ್ಣ ಸುಮ್ಕೊಂಡ್ರ. ಆ ಇಟ್ಟರ್ನಾಗೆ ಮಾತೆ ಮುಗಿದು ಹೋಗ್ತಿತ್ತು. ಏ ಪರಮಾತ್ಮ ಸುಮ್ಕೊಂಡ್ರು. ಹಾಂ ಆಯ್ತು, ನಾ ಆ ಕಡೆ ಮಾರಿ ಮಾಡ್ದೆ, ಈ ಕಡೆ ಮಾರಿ ಮಾಡಬೇಡ ನೀ ಪದ ಮುಗ್ಯತನ. ಮತ್ತೆ ಈ ಕಡೆ ಮಾರಿ ಮಾಡ. ಅವಾಗ ಇವ್ ಮರಿ ತರ ಹೇಳ್ದ ಕೂಡಲೇ ಅವಾಗ ಇಬ್ರು ಕೂಡಿ ಹೇಳ್ತಾರ ಅವರು.
ಏನತ್ತ?
ಏ ದೋಸ್ತ, ಹೆಂಡತಿಗೆ ಭಾಳ ಅಂಜಂಗ್ ಕಾಣ್ತಿ.
ಹ್ಞೂ.
ನಿನ್ನ ಹೆಂಡತಿ ಮಲ್ಕೊಂಡ ಬಳಕ ಪಾರ್ಟಿ ಮಾಡೋಣ ಅಂದ್ರು.
ಹೌದು ಹೌದು.
ಇವ ಯಾಕಾಗಲ್ಲ ಅಂದ.
ಹ್ಞೂ ಅಂದ್ರು.
ದಾರು ತಂದ್ರು, ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋದಾಗ ಟೈಮ್ 11 ಆಯ್ತು, ದಾರು ಮುಗೀತು, ನಿಶೆ ಹೆಚ್ಚಾಯ್ತು.
ಹೌದು, ನಿಸೆ ಹೆಚ್ಚಾಯ್ತು.
ಇಬ್ಬರು ಕೂಡಿ ಹತ್ತಾರ ಮರಿತಾರ ಅವನಿಗೆ.
ಏನತ್ತ?
ಏ ದೋಸ್ತ, ಟೈಮ್ ಮರಿ 11 ಆಗ್ಯದ, ನೀ ಹೆಂಡತಿ ಮಲ್ಕೊಂಡಿರ್ತಾಳ.
ಹೌದು.
ಮನ್ಯಾನ ಮರಿ ತಗೊಂಡ್ ಬರೋ, ಊಟ ಮರಿ ಕೊಯ್ಯೋದು ಯಾವಾಗ, ಒಣಗಿ ಮಾಡೋದು ಯಾವಾಗ, ಊಟ ಮಾಡೋದು ಯಾವಾಗ, ಲೇಟ್ ಭಾಳ ಆಗ್ತದ.
ಹೌದು.
ತಗೊಂಡ್ ಬಾ ಅಂದ ಕೂಡಲೇ ಅವಾಗ ಮರಿ ತರ ಹೇಳ್ತಾನ.
ಏನತ್ತ?
ಮನಿಗೆ ಹೋಗಿ ಮರಿ ತರ್ತೀನಿ ತಿಳ್ಕೊಂಡು ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ಹೌದು, ದೋತ್ರ ಚಾಳದ ಕಡ್ಕೊಂಡ್ ಬಂದ.
ದೋತ್ರ ಚಳದಾಗ ಕಟ್ಕೊಂಡು ಬಂದ.
ಹಾ.
ಶಿಸ್ತಿನಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು.
ಹ್ಞೂ.
ಮುಂಜಾನೆ 5ಕ್ಕೆ ಎಚ್ಚರ ಆಯ್ತು.
ಹೌದು, ಎಚ್ಚರ ಆಯ್ತು.
ನಿಶೆ ಇಳಿತು.
ಹಾ.
ಮೂರು ಮಂದಿ ತಮ್ಮ ತಮ್ಮ ಮನೆಗೆ ಬಂದ್ರು.
ಬಂದ್ರು.
ಇವ ಮರಿ ಒಯ್ದವನು ಅವ್ರ ಮನೆಗೆ ಬಂದ.
ಹಾ.
ಮರಿ ಒಯ್ದವನು ಅವ್ರ ಮನೆಗೆ ಬಂದ. ಮನೆಗೆ ಬರತ್ತನ ಹೆಂಡತಿ ಅಂಗಳ ಕಸ ಹೊಡ್ಲಿಕತ್ತಿದ್ಳು. ಹೆಂಡತಿ ಮಾರಿ ಮುಂದ ಅದೇ ಮರಿ ಹಾರ್ಯಾಳಕತ್ತಿತ್ತು.
ಹೌದು, ಟನ್ ಟನ್ ಅಂತೇಳಿ ಹಾರಾಡಕತ್ತಿತ್ತು.
ಇರೋದು ಒಂದೇ ಮರಿ ಇತ್ತು.
ಹೌದು.
ನಿದ್ದಿಗಣ್ಣ ಕಣ್ ತಿಕ್ಕೋತ ನೀವ.
ಏನತ್ತ?
ಅಲ್ಲ, ಇದ್ರ ಅವ್ನು ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಲೇ ಯಾಕೆ ಹಾರ್ಯಾಳಕತ್ತದ ಅಂದವ.
ಹ್ಞೂ.
ಅವಾಗ ಹೆಂಡತಿ ಹೇಳ್ತಾಳ.
ಏನತ್ತ?
ಆ ಮರಿಗೆ ಒಯ್ದು ಬೆಂಕಿ ಹಚ್ಚರಿ, ಕಳ್ಳರ್ಗತಿಲೆ ಕರಿ ನಾಯಿ ಕುನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರ ಅಂದಳ ಆಕಿ.
ಹೌದು.
ನಿಷೇಧಾಗ ನಾಯಕನಿ ತಿಂದಂಗ ಕಾರ್ಯಕ್ರಮ ಆಗ್ಬಾರ್ದಪ್ಪ ಇಲ್ಲಿ.
ಆಗಬಾರ್ದು ಅಂತ ಹೇಳ್ಯಾರ ಅವರು.
ಹಾ.
ಆ ಒಳ್ಳೆ ಕಾರ್ಯಕ್ರಮ ಮಾಡ್ರಿ, ಇವತ್ತ ಎರಡು ಮೇಳ ನಮ್ಮನೆ ಅದಾವ ಅಂತಕ್ಕಂಥದ್ದು ಮಾತು ಹೇಳ್ಯಾರ, ಭಾಳ ಖುಷಿ ಅನಿಸ್ತದ.
ಹೌದು.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಅತಿ ಸ್ವಸ್ಥರ ಪದ್ಯವನ್ನು ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹ್ಞೂ. ಹಾಡಿ
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.